ಸ್ವಲ್ಪ ಸರಿ.
In the morning Bennali ಗ್ರಾಮ ಪಂಚಾಯತ್ ಸದಸ್ಯ ಮೋಹನ್ ಗರಗುರು ನನಗೆ ಫೋನ್ ಮಾಡ್ರು. ಮತ್ತ ನಮ್ಮ ಬೆನಕನಹಳ್ಳಿ ಗ್ರಾಮ ಪಂಚಾಯತ್ ಕ್ರಾಂತಿನಗರ್ ಜನ ಪ್ರಯಾಗರಾಜ್ ಕುಂಭಮೇಳ ಸಂಬಂಧ ಹೋಗೋತ್ನ್ಯಾಗ ಮುಂಜಾನೆ ಅರ್ಲಿಂದ ಮಾರ್ನಿಂಗ್ ಆಕ್ಸಿಡೆಂಟ್ ಆಗೈತಿ. ಅದರ ನಮಗೇನೋ ಈಗ ಫೋನ್ ಮಾಡಿರೋ ನಮಗೇನೂ ಪತ್ತೆ ಇಲ್ಲ. ಮತ್ತ ಯಾರ ಕಡೆಯಿಂದ ಹೆಲ್ಪ್ ಮಾಡಿಸ್ರಿ, MP ಕಡೆಯಿಂದ ಹೆಲ್ಪ್ ಮಾಡಿಸ್ರಿ, ಅಲ್ಲಿ ಯಾರು ನಮ್ಮ ಪರಿಚಯದವ್ರಿಲ್ಲ ಏನಿಲ್ಲ. ಆ ಪ್ರಕಾರಲೆ MP ಅವ್ರಿಗೂ ನಾವು ಕಾಂಟ್ಯಾಕ್ಟ್ ಮಾಡಿದ್ವು, ಅವ್ರ PA ಅವ್ರನ್ನು ಕಾಂಟ್ಯಾಕ್ಟ್ ಮಾಡಿದ್ವು. ಇಮಿಡಿಯೇಟ್ಲಿ MP Shettar ಸಾಹೇಬರು ಅಲ್ಲಿ ಜಿಲ್ಲಾ ಭಾಜಪ ಅಧ್ಯಕ್ಷ ಸುಮಿತ್ ಮಿಶ್ರಾ ಅಂತ ಅವ್ರು ಕಾಂಟ್ಯಾಕ್ಟ್ ಮಾಡ್ರು. ಅಲ್ಲಿ ಜಿಲ್ಲಾಧಿಕಾರಿಗೂ ಕಾಂಟ್ಯಾಕ್ಟ್ ಮಾಡ್ರು. ಆ ಯಂತ್ರನ ಎಲ್ಲ ಅವ್ರ ಯಂತ್ರನ ಎಲ್ಲ ಹಾಸ್ಪಿಟಲ್ಗೆ ಹೋಗಿ ಅವರು ಉಪಚಾರ, ಅವ್ರು ಏನ್ ಟ್ರೀಟ್ಮೆಂಟ್ ಕೊಡೋದ ಅವ್ರು ಕೊಡ್ಲಿಕ್ಕತ್ತಾರು. ದುರ್ದೈವದಿಂದ ಈ ಬೆಳಗಾವದವರು ಇಲ್ಲಿಂದ ಹೋದವರು ಒಂದ್ 4 ಜನ ಅಲ್ಲಿ ದುರ್ಮರಣರಾಗಿದ್ದಾರೆ. ಅವರು ಈಗ ದುರ್ಮರಣ ಆಗ್ಯಾಂತ ಈಗ ಮತ್ತೆ ಆ ಬಾಡಿಗಳು ಇಲ್ಲಿ ಹೆಂಗ್ ತಗೊಂಡ್ ಬರ್ಬೇಕು, ಏನ್ ಮಾಡ್ಬೇಕು, ಈ ತರ ಸಂಬಂಧ ನಾವು ಎಲ್ಲರೂ ಇಲ್ಲಿ ಕೂಡಿದೀವಿ. ಮತ್ತು ನಾವು MP ಅವ್ರ ಕಡೆಯಿಂದ ಹೆಲ್ಪ್ ಕೇಳೋ ಸಂಬಂಧ ಅವ್ರ PA ಕಡೆ ಎಲ್ಲರೂ ಬಂದಿದೀವಿ. ನೋಡೋಣ್ರಿ, ಇನ್ ಮುಂದೆ ಏನಾಗ್ತೈತಿ ನೋಡೋಣ. ಯಾರ್ಯಾರಂತ ಗೊತ್ತಾಗಿದೆ. ಅವ್ರ ಪೇರೆಂಟ್ಸ್ ಅವ್ರ ಹೆಸರು ನಿಮ್ಗೆ ಕೊಡ್ತಾರೋ, ಅಧಿಕೃತವಾಗಿ ಹೆಸರು ಕೊಡ್ತಾರೋ, ಅದನ್ನ ಇದನ್ ಮಾಡ್ರಿ. ಖರೆ ಅಲ್ಲಿ ಜನ ಮಾತ್ರ ಅವ್ರಿಗೆ ಕೆಲಸ ಮಾಡಕತ್ತಾರ. ಅವ್ರ ಊಟದ, ಅವರು ಚಹಾದ, ಅವ್ರ ಟ್ರೀಟ್ಮೆಂಟ್.
ಎಷ್ಟು ಜನ ಹೋಗಿದ್ರು ಸರ್ ಅಲ್ಲಿ?
18 ಜನ ಹೋಗಿರು.
18 ಜನ.
18 ಜನ ಹೋಗಿರು.
ಏನು ಯಾರು ಹಿಂಗ ಏಜೆನ್ಸಿ
20 ಜನ. 20 ಜನ. ಡ್ರೈವರ್ ಕಿಂದ ಹಿಡ್ಕೊಂಡು 20 ಜನ, 18 ಜನ ಹೋಗಿರಿ ಇಲ್ಲಿಂದ. ಮತ್ತ ಏನತ್ರ ಗಾಯ ಅಂದ್ರೆ ಅವ್ರೇನ್ ಹೇಳಿದ್ರ ಪ್ರಕಾರ ಅಲ್ಲಿ ಇಬ್ರು ಏನ್ ಮೋಟರ್ ಸೈಕಲ್ ಆಟ ಬಂದಾರಲ್ಲ, ಅವ್ರ ಇಬ್ರು ಸ್ಪಾಟ್ ಡೆತ್ ಆಗಿದೇವು.
ಎಷ್ಟು ಮಂದಿಗೆ ಏನೋ ಗಾಯ ಇದೆ?
ಆಮ್ಯಾಗ ಅಲ್ಲೇ ಇದ್ರಾಗಿಂದ ಇಬ್ರು ಅಲ್ಲೇ ಡೆತ್ ಆಗಿದಾರ. ಇಲ್ಲಿ ಇಂದೋರ್ ಹಾಸ್ಪಿಟಲ್ ಇಬ್ರು ಡೆತ್ ಆಗಿದಾರು. ಮತ್ತ ಸ್ವಲ್ಪ ತಲೆಗೆ ಪೆಟ್ಟಾಗಿ ಇಬ್ರು ಸ್ವಲ್ಪ ಸೀರಿಯಸ್ ಕಂಡೀಷನ್ ಆಗಾರು. ಬಾಕಿ ಉಳ್ಕಿ ಎಲ್ಲ ಮೈನರ್ ಅದ. ಆ ಪ್ರಕಾರಲೆ ಅವರು ಅಲ್ಲಿ ಸುಮಿತ್ ಮಿಶ್ರಾ ಅಂತ ಹೇಳಿದ್ದ ಪ್ರಕಾರ ನಿಮ್ಗೆ ಹೇಳಕತ್ತೀವಿ ಇಷ್ಟ.
ತಮ್ಮ ಹೆಸರು ಸರ್?
ನಾ ಶಿವಾಜಿ ಸುಂಡ್ಕರ್, ಮಾಜಿ ಮಹಾಪೌರ್.
ಅಲ್ಲೇ ಇಂದೋರ್ ಹತ್ರ ಆಕ್ಸಿಡೆಂಟ್ ಆಗಿದೆ. ಆ ಆಕ್ಸಿಡೆಂಟ್ ನಲ್ಲಿ 4 ಜನ ಎಕ್ಸ್ಪೈರ್ ಆಗಿದ್ದಾರೆ. ಉಳ್ದವ್ರು ಕೂಡ ಪೆಟ್ಟು ಹತ್ತಿದೆ ಅಂತ ನಮ್ಗೆ ಸುದ್ದಿ ಗೊತ್ತಾಗಿದೆ. ಆದ್ರೆ ಅಲ್ಲಿ ಕಾಂಟ್ಯಾಕ್ಟ್ ಅಲ್ಲಿ ಯಾರು ಬರ್ತಾ ಇಲ್ಲ. ಮತ್ತೊಂದು ಇವರು ಅವ್ರ ವ್ಯವಸ್ಥೆ ಎಲ್ಲ ಮಾಡ್ತಾ ಇದ್ದೇವೆ ಅಂತ ಹೇಳಿ ಶಿವಾಜಿ ಸುಂಟ್ಕರ್ ಅವರು ಹೇಳಿದ್ರು. ಅದೇ ಪ್ರಕಾರ ನಮ್ಮ ಬೇಡಿಕೆ ಸರ್ಕಾರದಲ್ಲಿ ಏನಪ್ಪಾ ಅಂತಂದ್ರೆ, ನಮ್ಮ ಪೇಷಂಟ್ಗಳೆಲ್ಲ ಈ ಕಡೆ ತಗೊಂಡ್ ಬರ್ಬೇಕು. ಅದೇ ತರ ಡೆಡ್ ಬಾಡಿ ಏನಿದಾವಲ್ಲ, ಅದಕ್ಕೂ ವಿಮಾನ ಮುಖಾಂತರ ಇಲ್ಲಿ ತಗೊಂಡ್ ಬರ್ಬೇಕಂತ ಹೇಳಿ ನಾವು ಸರ್ಕಾರ ಕಡೆ ಮನವಿಯನ್ನು ಮಾಡ್ತಾ ಇದ್ದೀವಿ.
ಎಷ್ಟು ಮಂದಿ ಹೋಗಿದ್ರ ಅಂತಮ್ಮ? ಎಲ್ಲಿ
ಟೋಟಲ್ 18 ಜನ ಇಲ್ಲಿ ಕಾಲೋನಿದಿಂದ ಹೋಗಿದ್ರು. ಮತ್ತ 18ರಲ್ಲಿ 4 ಜನ ಎಕ್ಸ್ಪೈರ್ ಆಗಿದ್ದಾರೆ ಅಂತ ಹೇಳಿ ನಮ್ಗೆ ಸುದ್ದಿ ಗೊತ್ತಾಗಿದೆ.
ಯಾರ್ಯಾರು ಅಂತ ಗೊತ್ತಿದೆ ಅಮ್ಮ?
ನೀತಾ ಬಡಮಂಜಿ ಅಂತ, ಮತ್ 3 ಮಂದಿ ಅದ್ ಹೆಸರು ಗೊತ್ತಾಗ್ಲಿಲ್ಲ, ಸಾಗರ್ ಅಂತ ಡ್ರೈವರ್ ಒಬ್ಬ. ಹಿಂಗಾಗಿ ಅವ್ರು 4 ಮಂದಿ ಟೋಟಲ್ ಎಕ್ಸ್ಪೈರ್ ಆಗಿದ್ದಾರೆ ಅಂತ ಹೇಳಿ ನಮ್ಗೆ ಸುದ್ದಿ ಬಂದೈತಿ. ಆದ್ರ ಅವ್ರು ತರೋ ವ್ಯವಸ್ಥೆ ಮತ್ತೊಂದು ಅವ್ರ ಪೇಷಂಟ್ ಯಾವ ರೀತಿಯಲ್ಲಿ ಇದ್ದಾರೆ, ಯಾವ ಕಂಡೀಷನ್ ಅಲ್ಲಿ ಇದ್ದಾರೆ ಅದ್ ನಮ್ಗೆ ಗೊತ್ತಾಗ್ತಾ ಇಲ್ಲ. ಜಗದೀಶ್ ಶೆಟ್ಟರ್ ಅವ್ರು ಕೂಡ ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಿ ಮತ್ತೆ ನಮ್ ಕೈಲೇ ಏನ್ ಸಹಾಯ ಆಗ್ತದೆ ಅವ್ರು ಮಾಡ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ಅವ್ರು ದುಡಿಯೋ ಜನ ಇದ್ದಾರೆ, ಅವ್ರಿಗೆ ಈ ಕಡೆ ತಗೊಂಡ್ ಬಂದ ಅವ್ರ ವ್ಯವಸ್ಥೆಯನ್ನು ಮಾಡ್ಬೇಕಂತ ಹೇಳಿ ನಾವು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ನನ್ನ ಹೆಸರು ಮಂದಾರ್ ನೇವ್ಗಿ, ಕ್ರಾಂತಿನಗರ್, ಗಣೇಶ್ಪುರ.
ಸರ್, ಯಾವಾಗ ಹೋಗಿದ್ರಿ ಸರ್ ದೇವಸ್ಥಾನಕ್ಕೆ?
ಅವರು ಈಗ 15 ದಿವಸ.
ಹಾ.
ಹಾ, 18.
ಎಲ್ಲೆಲ್ಲಿ ಹೋಗಿದ್ರಿ ಸರ್ ಅವರು?
ಇಲ್ಲಿ ಬೆಳಗಾವದಾಗಿಂದ ಅವರು ujjain ಬಿಜೈನ್ ಎಲ್ಲ ಮಾಡಿದ್ರು ಅವರು.
ಈಗ ಎಷ್ಟು ಮಂದಿ ಡೆತ್ ಆಗ್ಯಾರ?
ಅವರು 20 ಮಂದಿ ಅಂತ ಹೋಗಿದ್ದಾರೆ.
20 ಮಂದಿ ಹೋಗಿದ್ರು.
18 ಮಂದಿ ಹೋಗಿದ್ದಾರೆ. ಡ್ರೈವರ್ ಹೇಳೋದು 25.
ಯಾರ್ಯಾರಿಗೆ ಏನೇನಾಗೈತೆ ಅಂತ ಮಾಹಿತಿ ಇದೆ ಸರ್ ತಮಗೆ?
ಇನ್ನು ನಂಗೆ ಏನು ಮಾಹಿತಿ ಬಂದಿಲ್ಲ.
ನಿಮ್ಮ ಮನ್ಯಾಗ ಯಾರು ಹೋಗಿದ್ರ ಸರ್?
ಹಾ?
ನಿಮ್ಮ ಮನ್ಯಾಗ ಯಾರ್ಯಾರು ಹೋಗಿದ್ರ?
ಬೈನ ತಂಗಿ ಹೋಗಿದಳು.
ತಂಗಿ ಹೋಗಿದ್ರ. ಆರಾಮ್ ಅದಾರ ಅಂದ್ರೆ ಈಗ ಹೆಂಗ?
ಸರ್, ತಿಳ್ಕೊಂಡಿದ್ದಾರೆ.
ಸ್ಪಾಟ್ ಮ್ಯಾಗ ಹೋಗ್ಯಾರ ಅಂತ. ಯಾರು ಹೇಳಿದ್ರು ನಿಮ್ಗೆ ಹಿಂಗಾಗೈತೆ?
ಈಗ ಅಲ್ಲಿಂದ ಫೋನ್ ಬಂದಿದೆ.
ನಿಮ್ಮ ಹೆಸರು ಹೇಳಿ.
ರಮೇಶ್ ಬಡಮಂಜಿ.
ನೀವು ಮಾತಾಡಿ.